Hi all my beautiful viewers, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲೂ ಕೂಡ ಕ್ಲೀನಿಂಗೇ ಬರ್ತಾ ಇದೆ. ನಿನ್ನೆ ಮುಗಿಸೋಣ ಅಂತ ಅಂದ್ಕೊಂಡೆ, ಆದರೆ ಆಗಲೇ ಇಲ್ಲ. ಕೆಲಸ ಅಂತೂ ಸಿಕ್ಕಾಪಟ್ಟೆ ಇತ್ತು. ಒಂದು ದಿನಕ್ಕೆ ಮುಗಿಸ್ತೀನಿ ಅಂದರೆ ಆಗೋದೇ ಇಲ್ಲ. ಕಿಚನ್ ಒಂದು ದಿನ ಮುಗಿಸ್ದೆ, ಇನ್ನು ಎರಡು ದಿನಕ್ಕೆ ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಿಕೊಂಡೆ. ಇವತ್ತು ಬೆಳಗ್ಗೆ ತಿಂಡಿಗೆ ನನ್ನ ಫೇವ್ರೇಟ್ ಅಂತಲೇ ಹೇಳ್ಬಹುದು, ಬಿಸಿಬೇಳೆಬಾತ್ ಮಾಡ್ತಾಯಿದ್ದೀನಿ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಬಿಸಿಬೇಳೆಬಾತ್ ಅಂತಂದರೆ. ಇವತ್ತು ಮಾಡ್ತಾಯಿದ್ದೀನಿ. ಅಕ್ಕಿ ಮತ್ತು ತೊಗರಿಬೇಳೆ ತರಕಾರಿಗಳನ್ನೆಲ್ಲ ಕಟ್ ಮಾಡಿ ಹಾಕಿದ್ನಲ್ಲ, ಅದನ್ನೆಲ್ಲ ಇವಾಗ ಚೆನ್ನಾಗಿ ಒಂದು ಎರಡರಿಂದ ಮೂರು ಸಲ ಚೆನ್ನಾಗಿ ವಾಶ್ ಮಾಡಿಕೊಂಡು ಕುಕ್ಕರಿಗೆ ಹಾಕ್ಕೊಳ್ತೀನಿ. ಇಲ್ಲಿ ಕಡಲೆ ಬೀಜ ಮತ್ತು ಬಟಾಣಿ ಕಾಳನ್ನು ರಾತ್ರಿಯೇ ನೀರಲ್ಲಿ ನೆನೆಸಿಟ್ಟಿದ್ದೆ. ಕಡಲೆ ಬೀಜನ ಹಾಗೆ ಹಾಕೋದಕ್ಕಿಂತ ನೆನೆಸ್ಬಿಟ್ಟು ಹಾಕಿದರೆ ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ನಮಗೆ ಬಟಾಣಿ ಎಲ್ಲ ಸ್ವಲ್ಪ ಜಾಸ್ತಿ ಇದ್ದರೆ ಇಷ್ಟ ಆಗುತ್ತೆ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಈಗ ಕುಕ್ಕರಿಗೆ ನೀರು ಹಾಕ್ತಾಯಿದ್ದೀನಿ. ಒಂದೆರಡು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ರುಚಿಗೆ ಬೇಕಾಗುವಷ್ಟು ಉಪ್ಪು, ಕಲರ್ಗೆ ಸ್ವಲ್ಪ ಅರಿಶಿನದ ಪುಡಿಯನ್ನು ಹಾಕ್ಕೊಂಡು ಒಂದೆರಡು ವಿಷಲ್ ಕೂಗಿಸ್ಕೊಳ್ತೀನಿ. ತುಂಬಾ ಸಿಂಪಲ್ಲು, ಎಲ್ಲರೂ ಯಾವ ರೀತಿಯಾಗಿ ಮಾಡ್ತಾರೆ ಅದೇ ರೀತಿಯಾಗಿ ನಾನು ಮಾಡೋದು. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ, ನನಗೆ ಫೇವ್ರೇಟ್ ಅಂತಲೇ ಹೇಳ್ಬೋದು. ನೋಡಿ, ಈಗ ಎರಡು ವಿಷಲ್ ಕೂಗಿಸ್ಕೊಂಡಿದ್ದೀನಿ. ತರಕಾರಿ, ಕಾಳು, ಅಕ್ಕಿ ಎಲ್ಲ ಚೆನ್ನಾಗಿ ಬೆಂದಿದೆ. ಈಗ ಇದಕ್ಕೀಗ ಒಗ್ಗರಣೆ ಕೊಟ್ಕೊಳ್ಳೋದು. ಲಡ್ಡುಗೆ ಇದನ್ನೇ ಸಪ್ರೇಟಾಗಿ ಸ್ವಲ್ಪ ಎತ್ತಿಡ್ತೀನಿ, ಅವಳು ಖಾರ ಆದರೆ ತಿನ್ನೋದಿಲ್ಲ. ಲಡ್ಡುಗೆ ಇದು ತುಂಬ ಇಷ್ಟ ಆಗುತ್ತೆ. ಈಗ ಒಗ್ಗರಣೆ ಮಾಡೋದಕ್ಕೆ ಒಂದು ಬಾಣಲೆ ಇಟ್ಕೊಂಡು ಒಂದು ನಾಲ್ಕು ಸ್ಪೂನ್ ಆಗುವಷ್ಟು ಎಣ್ಣೆ, ಸಾಸಿವೆ, ಜೀರಿಗೆ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಈರುಳ್ಳಿ ಒಗ್ಗರಣೆ ಮಾಡೋದಿಲ್ಲ, ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಕೊಳ್ತೀನಿ. ಬೆಳ್ಳುಳ್ಳಿ ಒಗ್ಗರಣೆ ನಂಗೆ ತುಂಬ ಇಷ್ಟ ಆಗುತ್ತೆ. ಬೆಳ್ಳುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಅದಕ್ಕೆ ಟೊಮೊಟೊ ಹಾಕ್ತಾಯಿದ್ದೀನಿ. ಬೇಕಾದರೆ ಇವಾಗ ಕ್ಯಾಪ್ಸಿಕಮ್ ಕೂಡ ಹಾಕ್ಕೊಳ್ಬಹುದು. ಕ್ಯಾಪ್ಸಿಕಮ್ ಇರಲಿಲ್ಲ, ಹಾಗಾಗಿ ಹಾಗೇ ಮಾಡ್ತಾಯಿದ್ದೀನಿ. ಟೊಮೊಟೊನ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಸಾಫ್ಟ್ ಆದಮೇಲೆ ಅದಕ್ಕೆ ರುಚಿಗೆ ಬೇಕಾಗುವಷ್ಟು ಉಪ್ಪು, ಹಾಗೆ ಒಂದು ನಾಲ್ಕು ಸ್ಪೂನ್ ಆಗುವಷ್ಟು ಬಿಸಿಬೇಳೆಬಾತ್ ಪೌಡರ್ನ ಹಾಕ್ತಾಯಿದ್ದೀನಿ. ಎರಡು ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ, ಹಾಗೆ ಸ್ವಲ್ಪ ಗರಂ ಮಸಾಲ ಹಾಕ್ತಾಯಿದ್ದೀನಿ. ಖಾರಕ್ಕೆ ಎಷ್ಟು ಬೇಕಷ್ಟು ಖಾರದ ಪುಡಿನ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ತೀನಿ. ಹಾಗೆ ಒಂದು ನಾಲ್ಕು ಸ್ಪೂನ್ ಆಗುವಷ್ಟು ಹುಣಸೆಹಣ್ಣಿನ ರಸನ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ತೀನಿ ಒಂದು ಎರಡರಿಂದ ಮೂರು ನಿಮಿಷ. ಮಸಾಲೆದೆಲ್ಲ ಸ್ವಲ್ಪ ಹಸಿ ವಾಸನೆ ಹೋಗಬೇಕು. ಮಸಾಲ ಪೌಡರ್ ಹಾಕಿದ್ದೀನಲ್ಲ, ಅದೆಲ್ಲ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ತೀನಿ. ನೋಡಿ, ಈಗ ಚೆನ್ನಾಗಿ ಕುದಿಸ್ಕೊಂಡಾದಮೇಲೆ ಬೇಯಿಸಿಟ್ಕೊಂಡಿರುವಂತಹ ಅನ್ನಕ್ಕೆ ಹಾಕ್ಕೊಳ್ಳೋದು. ಒಂದು ಕಡೆ ನೀರನ್ನು ಬಿಸಿ ಆಗೋದಕ್ಕೆ ಇಟ್ಟಿದ್ದೀನಿ. ನನಗೆ ತಣ್ಣೀರು ಹಾಕಿದರೆ ಅಷ್ಟು ಟೇಸ್ಟು ಚೆನ್ನಾಗಿರಲ್ಲ ಅಂತ ಅನಿಸುತ್ತೆ. ಹಾಗಾಗಿ ಒಗ್ಗರಣೆ ಮಾಡಿ ಆದಮೇಲೆ ಬಿಸಿ ನೀರನ್ನು ಕಾಯಿಸ್ಬಿಟ್ಟು ಬಿಸಿಬೇಳೆಬಾತಿಗೆ ಕನ್ಸಿಸ್ಟೆನ್ಸಿಗೆ ಎಷ್ಟು ಬೇಕೋ ಅಷ್ಟನ್ನು ನೀರನ್ನು ಹಾಕ್ಕೊಳ್ಳೋದು. ಒಂದು ಎರಡು ಸ್ಪೂನ್ ಆಗುವಷ್ಟು ತುಪ್ಪ ಕೂಡ ಆ್ಯಡ್ ಮಾಡಿದ್ದೀನಿ. ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿ ಬಂದಿತ್ತು ಅಂತ ಹೇಳ್ಬೋದು. ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಬೆಸ್ಟ್ ನನ್ನ ಲೈಫಲ್ಲೇ ಮಾಡಿರುವಂತಹ ಬಿಸಿಬೇಳೆ ಬಾತ್ಗಳಲ್ಲಿ ಇದು ಟೇಸ್ಟ್ ಬೆಸ್ಟ್ ಇತ್ತು ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿ ಬಂದಿತ್ತು.
ನನ್ನೊಬ್ಳಿಗಲ್ಲ, ಮನೇಲಿ ಎಲ್ರಿಗೂ ಕೂಡ ತುಂಬ ಇಷ್ಟ ಆಯಿತು. ಇದನ್ನ ಈಗ ಒಂದು ಎರಡು ನಿಮಿಷ ಕುದಿಸ್ಕೊಳ್ತೀನಿ. ನಂತರ ಅದಕ್ಕೆ ಕೊಬ್ಬರಿಯನ್ನು ತುರಿದ್ಬಿಟ್ಟು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಮತ್ತೊಂದು ನಿಮಿಷ ಕುದಿಸ್ಕೊಳ್ತೀನಿ. ಕನ್ಸಿಸ್ಟೆನ್ಸಿ ಕೂಡ ಕರೆಕ್ಟಾಗಿರುತ್ತೆ. ಬೇಳೆ ಎಲ್ಲ ಹಾಕಿರ್ತೀವಲ್ಲ, ಬೇಗನೆ ಗಟ್ಟಿಗಾಗುತ್ತೆ. ಖಾರ ಬೂಂದಿ ಹಾಕೊಂಡು ತಿಂತಾಯಿದ್ರಂತೂ ತುಂಬಾ ಚೆನ್ನಾಗಿರುತ್ತೆ. ಇವಾಗ ತಿಂಡಿ ಎಲ್ಲ ಮುಗಿಸ್ಕೊಂಡು ಮತ್ತೆ ಕ್ಲೀನಿಂಗ್ ಶುರು ಮಾಡ್ಕೊಂಡಿದ್ದೀನಿ. ನಿನ್ನೆ ಮುಗಿಸೋಣ ಅಂತ ಅಂದ್ಕೊಂಡೆ, ಎಲ್ಲದನ್ನು ಡೀಪಾಗಿ ಕ್ಲೀನ್ ಮಾಡ್ತೀನಿ ಅಂದರೆ ಆಗೋದೇ ಇಲ್ಲ ಎರಡು ದಿನಕ್ಕೆ ಮುಗಿಸೋದಕ್ಕೆ. ನೋಡಿ ಈಗ ಎಷ್ಟು ಡಸ್ಟ್ ಕೂತಿದೆ ಅಂತ. ಅದನ್ನೆಲ್ಲ ಇವಾಗ ಈ ರೀತಿಯಾಗಿ ಸ್ಪ್ರೇ ಮಾಡಿಕೊಂಡು ಎಲ್ಲದನ್ನು ನೀಟಾಗಿ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ನನಗೆ ಎಲ್ಲ ಕೆಲಸನೂ ನೀಟಾಗಿ ಆಗಬೇಕು. ಒಂದು ಕೆಲಸ ಅದನ್ನು ಮಾಡ್ತಾಯಿದ್ದೀನಿ ಅಂದರೆ ಅದು ಪೂರ್ತಿ ನೀಟಾಗೋವರೆಗೂ ನಾನು ಬಿಡೋದಿಲ್ಲ. ನನಗೆ ಆ ರೀತಿ ಸ್ವಲ್ಪ ಸ್ವಲ್ಪ ಕ್ಲೀನ್ ಮಾಡಿದರೆ ಇಷ್ಟ ಕೂಡ ಆಗೋದಿಲ್ಲ. ಹಾಗಾಗಿ ಕ್ಲೀನ್ ಮಾಡಿದ ಮೇಲೆ ಎಲ್ಲದನ್ನು ಕೂಡ ಚೆನ್ನಾಗಿ ಕ್ಲೀನ್ ಮಾಡಬೇಕು. ಹಾಗಂತ ಆಗಲಿಲ್ಲ ಅಂದ್ರೂ ಕೂಡ ಎಲ್ಲ ಕೆಲಸನೂ ಒಂದೇ ದಿನ ಅಥವಾ ಎರಡು ದಿನದಲ್ಲೇ ಮುಗಿಸೋದಕ್ಕೆ ಟ್ರೈ ಮಾಡೋದಿಲ್ಲ. ಯಾವಾಗ ಆಗುತ್ತೆ ಆವಾಗವಾಗ ಕೆಲಸನ ಮುಗಿಸ್ಕೊಳ್ತೀನಿ. ನನಗೂ ಕೂಡ ಸ್ಟ್ರೆಸ್ ಅಂತ ಅನ್ನಿಸ್ಬಾರ್ದು, ಇಷ್ಟೊಂದು ಕೆಲಸ ಮಾಡ್ತಾಯಿದ್ದೀನಿ ಹೊರೆ ಆಗ್ತಾಯಿದೆ ಅಂತಲೂ ಕೂಡ ಅನ್ನಿಸ್ಬಾರ್ದು. ಹಾಗಾಗಿ ನನಗೆ ಯಾವ ಯಾವಾಗ ಫ್ರೀ ಇರುತ್ತೆ ಅವಾಗೆಲ್ಲ ಕ್ಲೀನ್ ಮಾಡ್ಕೊಳ್ತೀನಿ. ಹಬ್ಬ ಅಂದ್ರೇ ಕ್ಲೀನಿಂಗ್. ಹಬ್ಬ ಬಂದಿಲ್ಲ ಅಂದರೆ ಯಾರೂ ಅಷ್ಟು ಇಂಟ್ರೆಸ್ಟಾಗಿ ಕ್ಲೀನ್ ಮಾಡೋದಿಲ್ಲ ಅಂತ ಅಂದ್ಕೊಳ್ತೀನಿ. ಬಿಡು ನಾಳೆ ಮಾಡಿದ್ರಾಗುತ್ತೆ, ನಾಡ್ದು ಮಾಡಿದ್ರಾಗುತ್ತೆ ಅಂತಲೇ ಅನ್ನಿಸ್ತಾ ಇರುತ್ತೆ. ಆದರೆ ಹಬ್ಬ ಮತ್ತು ವಾರ ಬಂತು ಅಂತಂದರೆ ಅವ್ರು ಎಷ್ಟೇ ಬ್ಯುಸಿ ಇರಲಿ ಅಥವಾ ಅವ್ರಿಗೆ ಮಾಡೋದಕ್ಕೆ ಮನಸ್ಸಿಲ್ಲ ಅಂದ್ರೂ ಅಥವಾ ಹುಷಾರಿಲ್ಲ ಅಂದ್ರೂ ಪರವಾಗಿಲ್ಲ, ಆ ಟೈಮಲ್ಲಿ ಕೆಲಸಗಳನ್ನು ಮುಗಿಸ್ಕೊಳ್ತಾರೆ. ನೋಡ್ಬೋದು ಎಷ್ಟು ನೀಟಾಗಿ ಕಾಣಿಸ್ತಾ ಇರುತ್ತೆ. ಆದರೆ ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡೋಕೆ ಹೋದಾಗ್ಲೇ ಗೊತ್ತಾಗೋದು ಅದರಲ್ಲಿ ಎಷ್ಟು ಡಸ್ಟ್ ಇದೆ, ಧೂಳಿದೆ ಅಂತ. ಫಸ್ಟು ಮೇಲೆಲ್ಲ ಡಸ್ಟಿಂಗ್ ಮಾಡ್ಕೊಂಡು ಆದಮೇಲೆ ಈಗ ಈ ಸ್ಟ್ಯಾಂಡನ್ನು ಕ್ಲೀನ್ ಮಾಡ್ತಾ ಇದ್ದೀನಿ. ಇದು ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಆದರೆ ಅಷ್ಟೇ ಬೇಗ ಗಲೀಜಾಗುತ್ತೆ. ಹಾಗೆ ಕ್ಲೀನ್ ಮಾಡೋದು ಕೂಡ ಸ್ವಲ್ಪ ಕಷ್ಟ, ಸಣ್ಣ ಸಣ್ಣ ಧೂಳೆಲ್ಲ ಕೂತಿರುತ್ತೆ. ಹಾಗೆ ಈ ರೀತಿಯಾಗಿ ಎಲ್ಲದನ್ನು ಟರ್ನ್ ಮಾಡಿ ಒರೆಸ್ಕೊಳ್ತಾ ಇದ್ದೀನಿ. ಎಲ್ಲದನ್ನು ಒರೆಸಿದ ಮೇಲೆ ಮಾತ್ರ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಕೊನೆಯದಾಗಿ ತೋರಿಸ್ತೀನಿ ಯಾವ ರೀತಿಯಾಗಿ ಕಾಣಿಸ್ತಾ ಇತ್ತು ಎಲ್ಲ ಕ್ಲೀನ್ ಮಾಡಿದ ಮೇಲೆ ಅಂತ. ಸಂಧಿ ಸಂಧಿನೂ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ಒಂದು ಇಪ್ಪತ್ತು ನಿಮಿಷನಾದ್ರೂ ಬೇಕು ಇದನ್ನು ನೀಟಾಗಿ ಕ್ಲೀನ್ ಮಾಡ್ತೀನಿ ಅನ್ನೋದಾದರೆ. ಅಷ್ಟು ಟೈಮನ್ನು ಇದೊಂದೇ ತೊಗೊಳತ್ತೆ. ಅದ್ರ ಮೇಲ್ಗಡೆ ಇರುವಂತಹ ಟಾಯ್ಸು, ಟೆಡಿ ಬೇರು ಎಲ್ಲ ತೆಗೆದಿಟ್ಟು ಇವಾಗ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ನಾಳೆ ಹಬ್ಬ, ನಾಳೆ ಬಸವನ ಜಯಂತಿ. ಇವತ್ತು ಎಲ್ಲ ಕೆಲಸನೂ ಕೂಡ ಇವತ್ತು ಮುಗಿಸ್ಕೊಂಡು ನಾಳೆ ಬೆಳಗ್ಗೆ ಹಬ್ಬ ಮಾಡೋದು. ಸ್ಪ್ರೇ ಇರೋದ್ರಿಂದ ಅಂತೂ ನಂಗೆ ತುಂಬಾ ಎಲ್ಪ್ ಆಗಿದೆ. ತುಂಬ ನೀಟಾಗಿ ಕೂಡ ಕ್ಲೀನ್ ಆಗುತ್ತೆ. ಟೆಡಿ ಬೇರ್ ಒಂದು ಎರಡು ರೋಸ್ ಆಗಿದ್ದೆ, ಅದನ್ನು ವಾಶ್ ಮಾಡೋಣ ಅಂತ ಅಂದ್ಕೊಂಡೆ. ಇವತ್ತು ಸ್ವಲ್ಪ ಬ್ಯುಸಿ ಇದ್ದಿದ್ದ ಕಾರಣ ಇವತ್ತು ವಾಶ್ ಮಾಡಿಲ್ಲ. ನಿತ್ಯ ಅಂತೂ ಚಿಕ್ಕವಳಿದ್ದಾಗ ಯಾವುದನ್ನು ಅಷ್ಟು ಹಠ ಮಾಡಿ ಬೇಕೇ ಬೇಕಿದ್ದನ್ನು ಆಟ ಆಡೋದಕ್ಕೆ ಕೊಡು ಅಂತ ಯಾವುದನ್ನು ಕೇಳ್ತಾ ಇರಲಿಲ್ಲ. ಶೋಕೇಸಲ್ಲಿ ಅಷ್ಟೇ ಅವಳು ಅದರಲ್ಲಿ ಇಟ್ಟಿರುವಂತಹ ಟಾಯ್ಸ್ ಆಗಿರಬಹುದು ಅಥವಾ ಯಾವುದಾದ್ರೂ ಆಟ ಸಾಮಾನು ಆಗಿರ್ಬೋದು, ಯಾವುದನ್ನು ಅವಳು ಬೇಕೇ ಬೇಕು ಅಂತ ಕೇಳಿಲ್ಲ. ಅವಳಿಗೆ ಅಂತ ಸಪ್ರೇಟಾಗಿ ಎತ್ತಿಟ್ಟಿರ್ತೀವಿ, ಅದನ್ನು ಕೊಟ್ಟರೆ ಅವಳು ಆಟ ಆಡ್ಕೊಂಡು ಇರೋಳು. ಆದರೆ ಲಡ್ಡು ಆ ರೀತಿ ಅಲ್ಲ, ಯಾವುದಾದ್ರೂ ನೋಡಿದರೆ ಅದೇ ಬೇಕು ಅಂತ ಕೇಳಿದರೆ ಅವಳಿಗೆ ಆಟ ಆಡೋದಕ್ಕೆ ಕೊಡಲೇಬೇಕು. ಹಾಗಾಗಿ ಒಂದೆರಡು ಟೆಡಿ ಬಿಯರೆಲ್ಲ ರೋಸ್ ಆಗಿದೆ, ಅವಳೇನೆ ಗಲೀಜು ಮಾಡಿರೋದು, ಅದನ್ನೆಲ್ಲ ವಾಶ್ ಮಾಡಬೇಕು.
ಲಡ್ಡುಗೂ ನಿತ್ಯಗೂ ತುಂಬಾ ವ್ಯತ್ಯಾಸ ಇದೆ. ಲಡ್ಡು ಮಲಗೋದ್ರಲ್ಲಿ ಕಡಿಮೆ, ಅಂದರೆ ನಿದ್ದೆ ಮಾಡೋದು ಕಡಿಮೆ, ಲ ನಿತ್ಯ ಜಾಸ್ತಿ ನಿದ್ದೆ ಮಾಡ್ತಾಳೆ. ಹಾಗೆ ಲಡ್ಡು ಕೂಡ ಆಟ ಮಾಡೋದು ತುಂಬ ಜಾಸ್ತಿ ನಿತ್ಯಗೆ ಕಂಪೇರ್ ಮಾಡಿದರೆ. ನಿತ್ಯ ಸ್ವಲ್ಪ ಕಡಿಮೆ ಆಟ ಮಾಡೋದು. ನಿತ್ಯ ಹೇಳಿದ ತಕ್ಷಣ ಒಪ್ಕೊಳ್ತಾಳೆ. ಆದರೆ ಲಡ್ಡು ಅಷ್ಟು ಬೇಗ ಯಾವುದನ್ನು ಅಷ್ಟು ಬೇಗ ಒಪ್ಕೊಳ್ಳೋದಿಲ್ಲ ಅಂತ ಅನಿಸುತ್ತೆ. ಈ ರೀತಿ ಹೇಳ್ತಾ ಹೋದರೆ ಒಂದು ವ್ಲಾಗ್ ತುಂಬ ಅವ್ರದ್ದಿಬ್ಬರದ್ದೇ ಹೇಳ್ಬೋದು, ಅಷ್ಟು ವ್ಯತ್ಯಾಸಗಳಿದೆ ಇಬ್ಬರಲ್ಲೂ. ಫೈನಲಿ ಸ್ಟ್ಯಾಂಡೆಲ್ಲ ಕ್ಲೀನಾಗಿ ಮತ್ತೆ ಎಲ್ಲ ವಾಪಸ್ ಜೋಡಿಸ್ಕೊಂಡೆ. ಇವಾಗ ವಿಂಡೋಸ್ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಧೂಳೇನು ಇರೋದಿಲ್ಲ, ಆವಾಗವಾಗ ಕ್ಲೀನ್ ಮಾಡ್ಕೊಳ್ತಾ ಇರ್ತೀನಲ್ಲ, ಹಾಗಾಗಿ ಅಂದರೆ ಪಕ್ಕದಲ್ಲಿ ಹೊಲ ಎಲ್ಲ ಐತಲ್ಲ, ಹಾಗಾಗಿ ಅವ್ರು ಬೇಸಾಯ ಹೊಡೆಸ್ದಾಗ ಅಥವಾ ಅವ್ರೇನಾದ್ರೂ ಬೆಳೆ ಮಾಡುವಾಗ ಎಲ್ಲ ಧೂಳು ಬರ್ತಾನೆ ಇರುತ್ತೆ, ಮಣ್ಣೆಲ್ಲ ಬಂದು ಕೂತಿರುತ್ತೆ. ಹಾಗಾಗಿ ಅವಾಗವಾಗ ಎಲ್ಲ ಕ್ಲೀನ್ ಮಾಡ್ಕೊಳ್ತೀನಿ. ಶೋಕೇಸ್ ಎಲ್ಲ ಕ್ಲೀನ್ ಮಾಡಿ ಆಗಿ ಸ್ಟ್ಯಾಂಡ್ ಕ್ಲೀನ್ ಮಾಡಿ ಇವಾಗ ವಿಂಡೋಸ್ನೆಲ್ಲ ಕ್ಲೀನ್ ಮಾಡಿಕೊಂಡೆ. ನಂತರ ಇನ್ನೊಂದು ರೂಮನ್ನು ಕ್ಲೀನ್ ಮಾಡೋದಕ್ಕೆ ಹೋಗ್ತೀನಿ. ಇವತ್ತು ಎಷ್ಟೇ ಕೆಲಸ ಇದ್ರೂ ಕೂಡ ಇವತ್ತು ಮುಗಿಸ್ಕೊಳ್ಳೇಬೇಕು, ಮುಗಿಸ್ತೀನಿ ಇವತ್ತು. ಇವಾಗ ನಮ್ಮ ರೂಮಿಗೆ ಬಂದಿದ್ದೀನಿ ಕ್ಲೀನ್ ಮಾಡೋದಕ್ಕೆ ಅಂತ. ಫಸ್ಟು ಮೇಲ್ಗಡೆ ಎಲ್ಲ ಡಸ್ಟಿಂಗನ್ನು ಮಾಡಿಕೊಂಡೆ. ಎಲ್ಲದರಲ್ಲೂ ಕೂಡ ಡಸ್ಟಿಂಗ್ ಮಾಡೋದನ್ನೇ ತೋರಿಸೋದಿಲ್ಲ, ಸೇಮ್ ಸೇಮ್ ಅನಿಸುತ್ತೆ ಅಂತ ಹಾಗೆಯೇ ಹೇಳ್ತಾ ಇದ್ದೀನಿ. ಮೇಲ್ಗಡೆ ಎಲ್ಲ ಡಸ್ಟಿಂಗ್ ಮಾಡಿಕೊಂಡು ಬೀರ್ ಮೇಲ್ಗಡೆ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಈಗ ಬೀರ್ ಮುಂದೆ ಒರೆಸ್ಕೊಳ್ತಾ ಇದ್ದೀನಿ. ಬೆಡ್ಶೀಟ್ ಎಲ್ಲ ಚೇಂಜ್ ಮಾಡಿ ಇವಾಗ ಬೇರೆ ಕವರನ್ನು, ಬೆಡ್ಶೀಟ್ ಕವರನ್ನು ಹಾಕ್ತೀನಿ. ಅದಕ್ಕೆ ಕ್ಲೀನ್ ಮಾಡಿದ ಮೇಲೆ ಮನೆಯಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಅಂದರೆ ಅದು ಕ್ಲೀನಾಗಿ ತುಂಬ ಟೈಮ್ ಇರೋದಿಲ್ಲ. ನನ್ನ ಪುಟಾಣಿ ಎಲ್ಲ ಒಂದು ಕಡೆಯಿಂದ ಹರುತ್ತಾ ಇರ್ತಾಳೆ. ಶೋಕೇಸ್ ಆಗಲೇ ತಾನೇ ಒರೆಸ್ ಬಂದೆ, ಅಲ್ಲಿ ಚೇರ್ ಹಾಕೊಂಡು ನಿಂತ್ಕೊಂಡು ಆ ಟಾಯ್ಸ್ ಬೇಕು ಈ ಟಾಯ್ಸ್ ಬೇಕು ಅಂತ ಮುಟ್ಟಿ ಮುಟ್ಟಿ ಎಲ್ಲದನ್ನು ನೋಡ್ತಾ ಇದ್ಲು. ಇವಾಗ ಶೋಕೇಸ್ ಮೇಲೆಲ್ಲ ಅವಳದು ಫಿಂಗರ್ದು ಮಾರ್ಕ್ ಎಲ್ಲ ಹಾಗೇ ಕೂತಿದೆ. ಇವತ್ತಿನೂ ಒರೆಸಿದ್ದೀನಿ, ಆದರೂ ಕೂಡ ಅದು ಬೆಳ್ಳು ಮಾರ್ಕೆಲ್ಲ ಆಗಾಗೇ ಕಾಣಿಸ್ತಾ ಇದೆ. ಹೀಗಾಗಿ ಜಾಸ್ತಿ ಟೈಮ್ ಅದು ಕ್ಲೀನಾಗಿ ಇರೋದೇ ಇಲ್ಲ. ನಾನು ಮಾಡೋ ಕೆಲಸ ಮಾಡ್ತೀನಿ, ಅವಳು ಮಾಡೋ ಕೆಲಸ ಅವಳು ಮಾಡ್ತಾಳೆ. ಈಗ ಈ ಡೋರನ್ನು ಕೂಡ ಕ್ಲೀನ್ ಮಾಡಿಕೊಂಡೆ. ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಕ್ಲೀನ್ ಮಾಡಿದ ಮೇಲೆ ಅಂತ. ಮಮ್ಮಿ ಇದೇನು ಇದ್ಯಾಕೆ ಮಾಡ್ತಾ ಇದೆಯಾ, ನಾನು ಮಾಡ್ತೀನಿ ಕೊಡು. ಸ್ಪ್ರೇ ತೊಗೊಂಡೋಗಿ ಅದು ಎಲ್ಲೆಲ್ಲಿ ಸ್ಪ್ರೇ ಮಾಡಿ ಬಂದ್ಲು ಅಂತಲೇ ಗೊತ್ತಿಲ್ಲ, ಮನೆ ತುಂಬ ಎಲ್ಲ ನೀರು ಅನುಗ್ಸಿ ಬಂದಿದ್ಲು. ಈಗ ಸ್ವಿಚ್ ಬೋರ್ಡ್ ಕೂಡ ಕ್ಲೀನ್ ಮಾಡ್ತಾ ಇದ್ದೀನಿ. ಸ್ವಿಚ್ ಬೋರ್ಡ್ ಕ್ಲೀನ್ ಮಾಡುವಾಗ ನಂಗೆ ಸ್ವಲ್ಪ ಭಯ ಆಗುತ್ತೆ, ಏನಾದ್ರೂ ಕರೆಂಟ್ ಹೊಡೆದ್ಬಿಟ್ರೆ ಅಂತ. ನನಗೆ ಕರೆಂಟ್ ಅಂದರೆ ಸಿಕ್ಕಾಪಟ್ಟೆ ಭಯ. ನಾನು ಎಲ್ಲದಕ್ಕಿಂತ ಜಾಸ್ತಿ ಹೆದ್ರೋದೇ ಕರೆಂಟಿಗೆ ಅಂತ ಅನಿಸುತ್ತೆ. ಆದರೂ ಕ್ಲೀನ್ ಮಾಡದೆ ಬಿಡೋದಕ್ಕಾಗೋದಿಲ್ಲ ಅಲ್ವಾ, ಹಾಗಾಗಿ ಕ್ಲೀನ್ ಮಾಡಿಕೊಂಡೆ. ಇವಾಗ ಈ ರೂಮ್ ವಿಂಡೋವನ್ನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಇದರಲ್ಲೇ ಜಾಸ್ತಿ ಡಸ್ಟ್ ಇರುತ್ತೆ, ಯಾಕೆಂದರೆ ಪಕ್ಕದಲ್ಲೇ ಶೆಡ್ ಇದೆ, ಅಲ್ಲಿ ಹಸುಗಳನ್ನು ಕಟ್ತೀವಿ. ಡೈಲಿ ಅದನ್ನು ಕ್ಲೀನ್ ಮಾಡ್ತಾ ಇರ್ತೀನಲ್ಲ ಶೆಡ್ಡ, ಅದು ಧೂಳೆಲ್ಲ ಬಂದು ಕಿಟಕಿಯಲ್ಲಿ ಕೂತಿರುತ್ತೆ. ಅವಾಗ ಶೆಡ್ಡೆಲ್ಲ ಕ್ಲೀನ್ ಮಾಡುವಾಗ ವಿಂಡೋಸನ್ನು ಕ್ಲೋಸ್ ಮಾಡಿ ಕ್ಲೀನ್ ಮಾಡ್ಕೊಳ್ತೀನಿ. ಆದರೂ ಕೂಡ ಸಣ್ಣ ಸಣ್ಣ ಧೂಳೆಲ್ಲ ಬಂದಿರುತ್ತೆ. ಏನಾದರೂ ಮಿಸ್ಸಾಗಿ ಸ್ವಲ್ಪ ವಿಂಡೋಸ್ ಏನಾದರೂ ಓಪನ್ ಆಗಿದರೆ ಡಸ್ಟೆಲ್ಲ ಬಂದು ಮಂಚದ ಮೇಲೆ ಕೂತಿರುತ್ತೆ. ಅಷ್ಟು ಪಕ್ಕದಲ್ಲೇ ಇತ್ತಲ್ಲ, ಹಾಗಾಗಿ ಡಸ್ಟ್ ಕೂಡ ಜಾಸ್ತಿ ಇರುತ್ತೆ. ಆದಷ್ಟು ವಿಂಡೋಸ್ನೆಲ್ಲ ಕ್ಲೀನ್ ಮಾಡಿ ಕರ್ಟನನ್ನು ಕ್ಲೋಸ್ ಮಾಡಿ ನಂತರನೇ ಶೆಡ್ ಕ್ಲೀನ್ ಮಾಡೋದು. ಇವಾಗ ಬೆಡ್ಶೀಟನ್ನೆಲ್ಲ ತೆಗ್ದು ಹಾಕಿದ್ದೀನಿ, ಬೇರೆ ಬೆಡ್ಶೀಟ್ ಹಾಕೋದಕ್ಕೆ ಅಂತೆಲ್ಲ ಕ್ಲೀನ್ ಮಾಡ್ತಾಯಿದ್ದೆ. ಲಡ್ಡು ಆಟ ನೋಡ್ಬೋದು, ಯಾಕೆ ತೆಗಿತಾ ಇದೀಯಾ, ನಾನು ಇದ್ರ ಮೇಲೆ ಮಲ್ಕೊಳ್ತೀನಿ, ಕೆಳಗೆ ಇಳಿ ಅಂದರೂ ಇಳಿತಾ ಇಲ್ಲ, ನಾನು ಮೇಲೇ ಇರ್ತೀನಿ, ಮೇಲೇ ಕೂತ್ಕೊಳ್ತೀನಿ, ಕೆಳಗೆ ಬರೋದಿಲ್ಲ ಅಂತ ಆಟ ಮಾಡ್ತಾಯಿದ್ಲು. ನಂತರ ನಾನು ಕ್ಲೀನ್ ಮಾಡ್ತೀನಿ, ನಾನು ಬೆಡ್ಶೀಟನ್ನು ಸರಿ ಮಾಡ್ತೀನಿ ಅಂತ ಅಲ್ಲೇ ತಲೆ ತಿಂತಾಯಿದ್ಲು. ಹೇಗೋ ಏನೇನೋ ಹೇಳಿ ಕೆಳಗೆ ಇಳಿಸ್ದೆ, ಆದರೂ ಕೆಳಗೆ ಇಳಿಸಿದ್ರು ಕೂಡ ಮತ್ತೆ ಹತ್ತಿ ವಾಪಸ್ ಹೋಗ್ತಾ ಇದ್ದಾಳೆ. ಈ ತರಲೆಗಳು ಹಿಡ್ಕೊಂಡು ಕ್ಲೀನ್ ಮಾಡೋದಿದೆಯಲ್ಲ, ಯಪ್ಪ ಎಷ್ಟೊತ್ತಿಗೆ ಕೆಲಸ ಎಲ್ಲ ಮುಗಿದು ಬಿಡುತ್ತೆ ಅಂತ ಅನ್ನಿಸ್ತಾ ಇತ್ತು. ಅಷ್ಟು ತಲೆ ತಿಂತಾಯಿದ್ರು ಇಬ್ಬರು ಸೇರಿಕೊಂಡು. ನಿತ್ಯಾಗೆ ಹೇಳಿದ್ರೆ ಅರ್ಥ ಆಗುತ್ತೆ, ಅರ್ಥ ಮಾಡ್ಕೋತಾರೆ. ಆದರೆ ಈ ಲಡ್ಡುಗೆ ಹೇಳೋದಿದೆಯಲ್ಲ ತುಂಬಾ ಕಷ್ಟ. ಒಂದೊಂದು ಸಲ ಹೇಗೆ ಅಂತಂದರೆ ದೊಡ್ಡ ಹುಡುಗಿ ಥರ ಹೇಳಿದ್ದನ್ನೆಲ್ಲ ಅರ್ಥ ಮಾಡ್ಕೊಂಡು ಸುಮ್ಮನೆ ಕೂತ್ಕೊಂಡು ಸುಮ್ಮನೆ ಆಟ ಆಡ್ತಾ ಇರ್ತಾಳೆ. ಒಂದೊಂದು ಟೈಮ್ ಹಠ ಮಾಡ್ತಾಳೆ ಅಂತ ಅಂದರೆ ಕೆಲಸ ಮಾಡಿ ಸುಸ್ತಾಗೋದಕ್ಕಿಂತ ಅವಳು ಸುಧಾರಿಸೇನೆ ಸುಸ್ತಾಗಬೇಕು, ಅಷ್ಟು ಹಠ ಮಾಡ್ತಾಳೆ. ಎತ್ಕೊಂಡ್ರೆ ಎತ್ಕೊಳ್ಬೇಕು, ಆಚೆಗೆ ಹೋಗೋಣ ನಡಿ ಅಂದರೆ ಆಚೆಗೆ ಹೋಗಬೇಕು, ಅಷ್ಟು ತಲೆ ತಿಂತಾ ಇರ್ತಾಳೆ. ಹೊಸ ಬೆಡ್ಶೀಟ್ ಮಮ್ಮಿ ಸೂಪರಾಗಿದೆ ಅಂತ ಹೇಳ್ತಾ ಇದ್ಲು. ಹಾಗೆ ಪಿಲ್ಲೋಸ್ ಇಡ್ತಾ ಇದ್ದೀನಿ, ಯಾವುದನ್ನು ಕೂಡ ಇರೋ ಜಾಗದಲ್ಲಿ ಇರೋದಕ್ಕೆ ಬಿಡೋದೇ ಇಲ್ಲ, ಮತ್ತೆ ವಾಪಸ್ ಎಲ್ಲ ತೆಗೆದು ಈ ಕಡೆ ಜೋಡಿಸ್ತಾಳೆ. ಈ ರೀತಿ ತರಲೆ ಮಾಡ್ತಾಳೆ.
ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ಕ್ಲೀನಿಂಗ್ದೇ ತೋರಿಸ್ದೆ. ಇವತ್ತಿಗೆ ಕ್ಲೀನಿಂಗ್ ಎಲ್ಲ ಮುಗೀತು. ನಾಳೆ ಹಬ್ಬ ಇದೆ. ಯಾರೆಲ್ಲ ಬಸವನ ಹಬ್ಬ ಮಾಡ್ತೀರಾ ಕಮೆಂಟ್ ಮಾಡಿ. ನಾಳೆ ಬಸವನ ಹಬ್ಬ ಇದೆ, ಹಾಗಾಗಿ ಮನೆಯನ್ನು ಪೂರ್ತಿಯಾಗಿ ಕ್ಲೀನ್ ಮಾಡಿದ್ದೀನಿ.
ಮೋನಿ ಅಂತೂ ಬೆಳಗ್ಗೆಯಿಂದ ಸಂಜೆವರೆಗೂ ಚೆನ್ನಾಗಿ ರೆಸ್ಟ್ ಮಾಡ್ತಾನೆ, ಚೆನ್ನಾಗಿ ನಿದ್ದೆ ಮಾಡೋದು. ರಾತ್ರೆಲ್ಲ ಎದ್ದು ಓಡಾಡ್ತಾ ಇರ್ತಾನೆ, ಮನೆ ಸುತ್ತುತ್ತಾ ಇವ್ ಇವನೇ ಸುತ್ತುತ್ತಾ ಇರ್ತಾನೆ ಮನೆ ಸುತ್ತ, ಅಷ್ಟು ಓಡಾಡ್ಕೊಂಡಿರ್ತಾನೆ. ಆದರೆ ಹಗಲೆಲ್ಲ ಮಾತ್ರ ಚೆನ್ನಾಗಿ ನಿದ್ದೆ ಮಾಡ್ತಾನೆ. ಲಡ್ಡು ನಾನೀಗ ತೋಟಕ್ಕೆ ಹೋಗಿ ಬರ್ತೀನಿ ಅಂತ ಹೇಳಿದ್ಕೆ ಎಲ್ಲಿ ಬಿಟ್ಟು ಹೋಗ್ತೀನಿ ಅಂತ ಅಲ್ಲೇ ಕಾಯ್ಕೊಂಡು ನಿಂತಿದ್ದಾಳೆ. ಅಲ್ಲಿಗೆ ಆಚೆಗೆ ಬಂದ ತಕ್ಷಣ ನಾನು ಬರ್ತೀನಿ ಅಂತ ಹೇಳೋದಕ್ಕೆ. ಒಂದೊಂದು ದಿನ ಬೇಗ ಹೋಗಿ ಬೇಗ ಬರ್ತೀನಿ ಮನೇಲೇ ಇರು ಅಂದರೆ ಹ್ಞೂ ಬೇಗ ಬಾ ಅಂತ ಹೇಳಿ ಕಳಿಸ್ತಾಳೆ. ಆದರೆ ಒಂದೊಂದು ದಿನ ನಾನು ಬರಲೇಬೇಕು ಅಂತ ಹಠ ಮಾಡ್ತಾಳೆ. ಇವಾಗ ಅವ್ರ ಅಕ್ಕ ಪೂಸಿ ಹೊಡಿತಾ ಇರೋದು, ಇಬ್ಬರು ಬೇಗ ಆಟ ಆಡ್ತಾ ಇರೋಣ ಮನೇಲೇ, ಅಮ್ಮ ಬೇಗ ಹೋಗಿ ಬರ್ತಾರೆ ಅಂತ ನಿತ್ಯ ಹೇಳ್ತಾ ಇರೋದು. ಆದರೂ ಲಡ್ಡು ಒಪ್ಕೊಳ್ತಾ ಇಲ್ಲ. ನಿತ್ಯ ಏನೇನೋ ಪೂಸಿ ಹೊಡೆದು ಒಪ್ಪಿಸ್ತಾ ಇದ್ದಾರೆ. ನಾನು ತೋಟಕ್ಕೆ ಹೊರಟಿದ್ದೆ, ಅಷ್ಟರಲ್ಲಿ ನನ್ನ ಹಸ್ಬೆಂಡ್ ಬಂದರು. ಹಾಗಾಗಿ ನಾನು ತೋಟಕ್ಕೇನು ಹೋಗಲಿಲ್ಲ. ಹಾಗೆ ಒಂದು ಸ್ವಲ್ಪ ಬಾಕ್ಸ್ಗಳನ್ನು ತಂದಿದ್ದೆ, ಅದು ಯಾವುದನ್ನು ಕೂಡ ವಾಶ್ ಮಾಡಿ ಇಟ್ಟಿರಲಿಲ್ಲ, ಅದಕ್ಕೆ ಯಾವುದೇ ದಿನಸಿ ಏನನ್ನೂ ಹಾಕಿರಲಿಲ್ಲ. ಹೊಸ ಬಾಕ್ಸ್ಗಳು ತಂದಿದ್ದೆ, ಅದನ್ನೀಗ ಓಪನ್ ಮಾಡಿ ಆ ವಾಶ್ ಮಾಡಿಟ್ಟು ಎಲ್ಲ ಡ್ರೈ ಆದಮೇಲೆ ಅದಕ್ಕೆ ದಿನಸಿಗಳನ್ನು ತುಂಬಿಕೊಳ್ಳೋಣ ಅಂತ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಲಡ್ಡು ಅಂತೂ ನೋಡಿ, ಇದು ಹೊಸ ಬಾಕ್ಸು, ಇದು ಪಿಂಕ್ ಕಲರ್, ಇದು ವೈಟ್ ಕಲರ್, ಇದು ಗ್ರೀನ್ ಕಲರ್. ಇವಾಗ ಕಲರ್ ಹೇಳೋದೆಲ್ಲ ಕಲ್ತಿದ್ದಾಳೆ. ಹಾಗಾಗಿ ಏನೇ ಹೂ ಸಿಗಲಿ ಏನೇ ಸಿಗಲಿ ಅದ್ರ ಕಲರ್ ಕೂಡ ಹೇಳ್ತಾ ಇರ್ತಾಳೆ. ದಿನಸಿ ತರಿಸಿದ್ನಲ್ಲ ಅದೆಲ್ಲ ಹಾಗೇ ಇಟ್ಟಿದ್ದೆ, ಯಾವುದನ್ನು ಕೂಡ ಫಿಲ್ ಮಾಡಿ ಇಟ್ಟಿರಲಿಲ್ಲ. ಹಾಗಾಗಿ ಈಗ ಎಲ್ಲ ಬಾಕ್ಸ್ಗಳನ್ನು ಎಲ್ಲ ವಾಶ್ ಮಾಡಿ ಇಟ್ಟಿದ್ದೆ ಮೊನ್ನೆ ಸ್ವಲ್ಪ, ಅದಕ್ಕೆಲ್ಲ ಸ್ವಲ್ಪ ದಿನಸಿ ತುಂಬಿಕೊಂಡಿದ್ದೆ. ಇನ್ನೊಂದು ಸ್ವಲ್ಪ ಬಾಕ್ಸ್ಗಳಿಗೆ ಹಾಕೋದಿತ್ತು, ಅದನ್ನೆಲ್ಲ ಈಗ ಕೆಲಸನ ಮುಗಿಸ್ಕೊಳ್ತಾ ಇದ್ದೀನಿ.
ನನಗಂತೂ ಈ ಬಾಕ್ಸ್ಗಳು ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನೋಡೋದಕ್ಕೇನೋ ಒಂಥರ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಂಗೆ ವೀಡಿಯೋದಕ್ಕಿಂತ ಡೈರೆಕ್ಟಾಗಿ ನೋಡೋದಕ್ಕೆ ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇದ್ದಾವೆ. ವೀಡಿಯೋದಲ್ಲಿ ಅಷ್ಟು ಚೆನ್ನಾಗಿ ಏನು ಕಾಣಿಸ್ತಾ ಇಲ್ಲ, ಕರೆಂಟ್ ಹೋಗಿತ್ತು ಆವಾಗಲೇ. ಹಾಗಾಗಿ ಇವಾಗ ಸ್ವಲ್ಪ ದಿನಸಿ ಎಲ್ಲ ಇತ್ತಲ್ಲ, ಅದನ್ನೆಲ್ಲ ಬಾಕ್ಸಿಗೆ ಹಾಕು ಹಾಕ್ಕೊಳ್ತಾ ಇದ್ದೀನಿ. ನನಗೆ ಜಾಸ್ತಿ ಟೈಮ್ ತೊಗೊಳ್ಳೋದೇ ಈ ಕೆಲಸ, ಬಾಕ್ಸ್ಗಳನ್ನೆಲ್ಲ ತೊಳೆಯೋದು ಮತ್ತು ಡ್ರೈ ಮಾಡೋದು, ನಂತರ ದಿನಸಿ ಎಲ್ಲ ತುಂಬ್ಕೊಳ್ಳೋದು, ಮತ್ತು ಇರುವಂತಹ ಜಾಗಗಳಿಗೇ ವಾಪಸ್ ಎಲ್ಲದನ್ನು ಜೋಡಿಸ್ಕೊಳ್ಳೋದು. ಇವತ್ತು ಅಂದ್ಕೊಂಡೆ ನಿನ್ನೆನೇ ಜಾಸ್ತಿ ಕೆಲಸ ಎಲ್ಲ ಮುಗಿಸ್ಕೊಂಡಿದ್ದೀನಿ, ಇವತ್ತೇನು ಜಾಸ್ತಿ ಕೆಲಸ ಇಲ್ಲ, ಬೇಗ ಎಲ್ಲ ಮುಗಿಸ್ಬೋದು ಅಂತ. ಆದರೆ ಇವತ್ತು ಕೂಡ ನಾನು ಕೆಲಸ ಎಲ್ಲ ಮುಗಿಸೋ ಅಷ್ಟರಲ್ಲಿ ಸಾಯಂಕಾಲ ಆಯಿತು. ಬಾಕ್ಸ್ಗಳನ್ನೆಲ್ಲ ವಾಶ್ ಮಾಡಿ ಎತ್ತಿಟ್ಟಿದ್ದೆ, ಅದೆಲ್ಲ ಡ್ರೈ ಆಗಿತ್ತು. ಇನ್ನೊಂದು ಸಲ ಬಟ್ಟೆಯಲ್ಲಿ ಒರೆಸ್ಕೊಂಡು ಅದಕ್ಕೆ ಕಾಳು ಬೇಳೆ ದಿನಸಿನೆಲ್ಲ ರೀಫಿಲ್ ಮಾಡ್ಕೊಳ್ತಾ ಇದ್ದೀನಿ. ಕಾಳುಗಳು ಈ ರೀತಿ ಮೊಳಕೆ ಕಾಳು ಕಟ್ಕೊಳೋದಕ್ಕೆಲ್ಲ ಕಾಳೆಲ್ಲ ಹಾಕ್ಕೊಳ್ತಾ ಇರ್ತೀನಲ್ಲ, ಕಾಣಿಸೋ ಥರ ಇಟ್ಟರೆ ಡೈಲಿ ಮೊಳಕೆ ಕಾಳು ಕಟ್ಟೋದಕ್ಕೆ ಈಸಿ ಆಗುತ್ತೆ. ಏನಾದ್ರೂ ಕಾಣ್ದಂಗೆ ಹಾಗೇನೆ ಬಾಕ್ಸ್ಗಳಿಗೆಲ್ಲ ತುಂಬಿಟ್ಟಿದ್ರೆ ಅಯ್ಯೋ ಮತ್ತೆ ಯಾರು ತೆಗಿತಾರೆ, ಮತ್ತು ಮತ್ತೆ ಯಾರು ಹುಡುಕ್ತಾರೆ ಬಿಡು, ನಾಳೆ ಕಟ್ಟಿದ್ರಾಗುತ್ತೆ, ಈ ರೀತಿಯೇ ಅನ್ನಿಸ್ತಾ ಇರುತ್ತೆ. ಆದರೆ ಈ ರೀತಿ ಕಾಣಿಸೋ ಥರ ಇಟ್ಟರೆ ಡೈಲಿ ತಗೊಳ್ಳೋದಕ್ಕೆ ಈಸಿ ಆಗುತ್ತೆ ಅಂತ ಅವತ್ತು ಧನಿಯಾ ಪುಡಿ ತುಂಬ್ಕೊಳ್ಳೋಣ ಅಂತ ತಗೊಂಡಿದ್ದೆ. ಸ್ವಲ್ಪ ತುಂಬಿದ್ದೆ, ಅಷ್ಟರಲ್ಲಿ ಕುಕ್ಕರ್ ಆ ರೀತಿ ಆಯಿತು ಅಂತ ಅವತ್ತು ತುಂಬೋದಕ್ಕಾಗಲಿಲ್ಲ. ಅವತ್ತು ಕ್ಲೀನಿಂಗ್ ಮಾಡೋದ್ರಲ್ಲೇ ಟೈಮ್ ಹೋಯಿತು. ಹಾಗಾಗಿ ಇವತ್ತು ಅದನ್ನೆಲ್ಲ ಕೆಲಸನ ಮುಗಿಸ್ಕೊಳ್ತಾ ಇದ್ದೆ. ಇನ್ನೊಂದು ತಿಂಗಳವರೆಗೂ ಕೂಡ ಈ ಕೆಲಸ ಇರೋದಿಲ್ಲ. ಮತ್ತು ನೆಕ್ಸ್ಟ್ ಟೈಮ್ ದಿನಸಿನ ತರಿಸಿದಾಗ ಮತ್ತೆ ಈ ಕೆಲಸ ಶುರುವಾಗುತ್ತೆ. ಈ ಕೆಲಸ ಮಾಡೋದೆಲ್ಲ ಸ್ವಲ್ಪ ಕಷ್ಟ ಅನಿಸುತ್ತೆ, ಅಯ್ಯೋ ಯಾರು ಮಾಡ್ತಾರೆ ಅಂತ ಅನಿಸುತ್ತೆ. ಆದರೆ ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ನೀಟಾಗಿ ಜೋಡಿಸ್ಕೊಂಡ್ಮೇಲೆ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಅಲ್ವಾ. ಇನ್ನೂ ಕೆಲವೊಂದು ಬಾಕ್ಸ್ಗಳೆಲ್ಲ ಇತ್ತು, ಅದನ್ನು ಒಂದು ಎರಡು ಮೂರು ಬಾಕ್ಸನ್ನು ನಿತ್ಯ ಕೊಟ್ಟೆ ವಾಶ್ ಮಾಡ್ಕೊಂಡು ಬಾ ಅಂತ. ನಿತ್ಯ ಕೂಡ ತುಂಬ ಚೆನ್ನಾಗಿ ವಾಶ್ ಮಾಡ್ಕೊಂಬಂದು ಇಟ್ಟಿದ್ರು. ಎಲ್ಲ ಡ್ರೈ ಆದಮೇಲೆ ಮತ್ತೆ ಈಗ ತುಂಬ್ತಾ ಇದ್ದೀನಿ. ಹಾಗೆ ಎಕ್ಸ್ಟ್ರಾ ದಿನಸಿ ಎಲ್ಲ ಉಳ್ಕೊಂಡಿರುತ್ತಲ್ಲ, ಅದನ್ನೆಲ್ಲ ಹಾಗೆ ಒಂದು ಬಾಕ್ಸಿಗೆ ಹಾಕಿ ಎತ್ತಿಡಿರ್ತೀನಿ. ನೆಕ್ಸ್ಟ್ ಟೈಮ್ ಖಾಲಿ ಆದಮೇಲೆ ತುಂಬ್ಕೊಳ್ತೀನಿ. ಈ ಸಲ ಸ್ವಲ್ಪ ದಿನಸಿ ಎಲ್ಲ ಉಳ್ಕೊಂಡಿದ್ರೆ ಮತ್ತೆ ಹೊಸ ದಿನಸಿ ತರಿಸಿರ್ತೀನಲ್ಲ, ಅದ್ರ ಮೇಲೇ ಮತ್ತೆ ಹಾಕೋದಿಲ್ಲ. ಆವಾಗ ಏನಾಗುತ್ತೆ ಅಂದರೆ ಕಾಳುಗಳೆಲ್ಲ ಹಳೆ ಕಾಳುಗಳು ಕೆಳಗೇ ಉಳ್ಕೊಳ್ಳುತ್ತೆ. ಮತ್ತು ಹೊಸ್ದಾಗಿ ತರಿಸಿರುವಂತಹ ದಿನಸಿ ಎಲ್ಲ ಮೇಲೆ ಹಾಕ್ಕೊಂಡ್ರೆ ಮೇಲೆ ಖಾಲಿ ಆಗ್ತಾ ಇರುತ್ತೆ, ಕೆಳಗೆ ಹಾಗೇ ಉಳ್ಕೊಂಡು ಹುಳ ಆಗುತ್ತೆ. ಹಾಗಾಗಿ ಅದು ಖಾಲಿ ಆಗೋವರೆಗೂ ಕೂಡ ಅದಕ್ಕೆ ಮತ್ತೆ ಹೊಸ ದಿನಸಿಯನ್ನು ತುಂಬಿಡೋದಿಲ್ಲ. ಎಲ್ಲರೂ ಇದೇ ರೀತಿಯಾಗಿ ಮಾಡೋದು, ನಾನು ಯಾವ ರೀತಿಯಾಗಿ ಮಾಡಿದ್ದೀನಿ ಅಂತ ಹೇಳಿದೆ ಅಷ್ಟೇ. ಇಲ್ಲಾಂದರೆ ಹಳೆ ಕಾಳುಗಳನ್ನೆಲ್ಲ ತೆಗೆದು ಮತ್ತೆ ಅದಕ್ಕೆ ಹೊಸ ಕಾಳು ಹಾಕಿ ಸ್ವಲ್ಪ ಉಳ್ಕೊಂಡಿರುತ್ತಲ್ಲ ಆ ಕಾಳುಗಳನ್ನು ಮೇಲ್ಗಡೆ ಹಾಕಿದರೆ ಅವು ಮೇಲ್ಗಡೆ ಬೇಗ ಹಾಕ್ತೀವಲ್ಲ, ಬೇಗ ಖಾಲಿ ಆಗುತ್ತೆ. ಹಾಗೆ ಈ ಬಾಕ್ಸಲ್ಲಿ ಅವತ್ತು ಬೂಂದಿ ತಂದಿಟ್ಟಿರೋದು ಹಾಗೇನೇ ಇತ್ತು, ನೆನಪೇ ಇರಲಿಲ್ಲ. ಇವತ್ತು ದಿನಸಿ ತುಂಬಿಡೋದಕ್ಕೆ ಅಂತ ಹೋದರೆ ಬೂಂದಿ ಕಾಳು ಸಿಕ್ತು. ಚೆನ್ನಾಗಿದೆಯೋ ಇಲ್ವೋ ಅಂತ ಸ್ವಲ್ಪ ತಿಂದು ನೋಡಿದೆ, ಚೆನ್ನಾಗಿತ್ತು, ಏನೂ ಆಗಿರಲಿಲ್ಲ. ಇನ್ನೊಂದು ನಾಲ್ಕು ದಿನ ಆಗಿತ್ತು ತಂದು, ಹಾಗಾಗಿ ಬೂಂದಿ ಕಾಳೇನು ಹಾಳಾಗಿರಲಿಲ್ಲ. ಆ ಮಕ್ಳಿಗೆ ಕೊಡಬೇಕಲ್ವ, ಹಾಗಾಗಿ ಒಂದು ಸಲ ಟೇಸ್ಟ್ ಮಾಡಿ ನೋಡಿದೆ ಚೆನ್ನಾಗಿದೆಯಾ, ಏನಾದರೂ ಹುಳಿ ಬಂದಿದೆಯಾ ಅಂತ. ಏನೂ ಆಗಿರಲಿಲ್ಲ, ಚೆನ್ನಾಗಿತ್ತು.
ಲಡ್ಡುಗೆ ಶಾವಿಗೆ ಬಾತು ಮತ್ತು ಶಾವಿಗೆ ಪಾಯಸ ಅಂದರೆ ತುಂಬ ಇಷ್ಟ. ಹಾಗಾಗಿ ನಾನು ಯಾವಾಗ್ಲೂ ಶಾವಿಗೆ ಇರುತ್ತೆ ನಮ್ಮ ಮನೇಲಿ. ಅವಳು ಯಾವಾಗ ಕೇಳ್ತಾಳೆ ಅಥವಾ ನಮ್ಮ ತಿಂಡಿ ಊಟ ಯಾವಳು ಯಾವಾಗ ಮಾಡೋದಿಲ್ಲ, ಏನಾದರೂ ಖಾರ ಆಗಿದ್ದರೆ ಅಥವಾ ಜಾಸ್ತಿ ಸ್ಪೈಸಿ ಆಗಿದ್ದರೆ ಅವಳೆಲ್ಲ ಅದನ್ನು ತಿನ್ನೋದಿಲ್ಲ. ಆ ಟೈಮಲ್ಲಿ ಶಾವಿಗೆ ಬಾತ್ ಮಾಡ್ಕೊಡ್ತೀನಿ, ತುಂಬಾ ಇಷ್ಟಪಟ್ಟು ತಿಂತಾಳೆ. ಶಾವಿಗೆ ಮತ್ತು ರವೆನೆಲ್ಲ ತಂದಾಗ್ಲೇ ಹುರಿದ್ಬಿಟ್ಟು ಬಾಕ್ಸಿಗೆ ಹಾಕಿ ಎತ್ತಿಟ್ಕೊಂಡ್ರೆ ಉಪ್ಪಿಟ್ಟು ಅಥವಾ ಶಾವಿಗೆ ಬಾತು ಪಾಯಸ ಏನು ಮಾಡೋದಕ್ಕೆ ಹೋದ್ರೂ ಈಸಿಯಾಗಿ ಮಾಡಬಹುದು. ಆದರೆ ಇವತ್ತು ಕೆಲಸ ಸ್ವಲ್ಪ ಜಾಸ್ತಿ ಇತ್ತು, ಹಾಗಾಗಿ ಹುರಿಲಿಲ್ಲ, ಹಾಗೇ ಬಾಕ್ಸಿಗೆ ಹಾಕಿ ಇಟ್ಟಿದ್ದೀನಿ. ಹಬ್ಬ ಎಲ್ಲ ಮುಗಿಸ್ಕೊಂಡು ಆ ಕೆಲಸ ಮಾಡಿ ಇಡ್ತೀನಿ. ಇವತ್ತು ಇದೇ ಜಾಸ್ತಿ ಟೈಮ್ ತೊಗೊಳ್ತು ಅಂತಲೇ ಹೇಳ್ಬೋದು. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.